Srikrishnarpanamasthu ವತಿಯಿಂದ ಎಲ್ಲ ವೀಕ್ಷಕರಿಗೂ 15ನೆಯ ಸಂಚಿಕೆಗೆ ಸ್ವಾಗತ. ಆ ಎರಡು ಅರ್ಜುನ ವೃಕ್ಷಗಳು ಸಿಡಿಲು ಬಡಿದಂತೆ ಶಬ್ದ ಮಾಡುತ್ತಾ ಭೂಮಿಯ ಮೇಲೆ ಉರುಳಿದಾಗ ಹಗ್ಗದಿಂದ ಒರಳು ಕಲ್ಲಿಗೆ ಕಟ್ಟಿಸಿಕೊಂಡಿದ್ದ ಕೃಷ್ಣನನ್ನ ಯಶೋಧ ಮಾತೆಯು ನೋಡುತ್ತಾಳೆ. ಮರಗಳು ಅವನ ಪಕ್ಕದಲ್ಲಿ ಬಿದ್ದಿರುವುದನ್ನ ವೃಂದಾವನದ ನಿವಾಸಿಗಳು ಕೂಡ ನೋಡುತ್ತಾರೆ. ಈ ಮರಗಳು ಬೀಳಲು ಯಾವುದೋ ರಾಕ್ಷಸನ ಕೆಲಸವಿರಬೇಕು ಅಂದುಕೊಳ್ಳುತ್ತಾರೆ. ಅಲ್ಲೇ ಇದ್ದಂಥ ಕೆಲ ಮಕ್ಕಳು ಹೇಳ್ತಾರೆ, ಇಲ್ಲ ಇಲ್ಲ, ಆ ಎರಡು ಮರಗಳನ್ನ ಕೃಷ್ಣನೇ ಬೀಳಿಸಿದ. ಆ ಮರಗಳು ಬಿದ್ದ ಮೇಲೆ ಅಲ್ಲಿಂದ ಇಬ್ಬರು ವ್ಯಕ್ತಿಗಳು ಹೊರಬಂದರು, ಅವರ ಜೊತೆ ಕೃಷ್ಣ ಮಾತನಾಡುತ್ತಿದ್ದ ಅಂತ ಹೇಳ್ತಾರೆ. ಗೋಪಾಲಕರಲ್ಲಿ ಕೆಲವರು ಮಕ್ಕಳ ಮಾತನ್ನ ನಂಬಲಿಲ್ಲ. ಮತ್ತಷ್ಟು ಗೋಪಾಲಕರು ಅವರ ಮಾತುಗಳನ್ನು ನಂಬಿ ನಂದ ಮಹಾರಾಜನಿಗೆ, ನಿನ್ನ ಮಗ ಇತರೆ ಮಕ್ಕಳಂತಲ್ಲ, ಅವನು ಇದನ್ನ ಮಾಡಿದ್ದರೂ ಮಾಡಿರಬಹುದು ಎಂದರು. ತನ್ನ ಮಗನ ಅಸಾಧಾರಣ ಶಕ್ತಿಯ ವಿಷಯವನ್ನ ಕೇಳಿ ನಂದ ಮಹಾರಾಜನು ಮುಗುಳ್ನಗೆ ನಗುತ್ತಾನೆ. ಹಗ್ಗದಿಂದ ಕಟ್ಟಿಸಿಕೊಂಡಿದ್ದ ಕೃಷ್ಣನನ್ನ ಅಲ್ಲಿದ್ದ ಗೋಪಿಯರು ಆ ಹಗ್ಗವನ್ನೆಲ್ಲ ಕಳಚಿ ಹೊರಗಡೆ ಅಂಗಳದಲ್ಲಿ ಆಟವಾಡಿಸುತ್ತಿದ್ದರು. ಕೃಷ್ಣನು ಸಾಮಾನ್ಯ ಮಗುವಿನಂತೆ ಚಪ್ಪಾಳೆ ತಟ್ಟುತ್ತಾ ಅವರ ಕೈಗೊಂಬೆಯಾಗಿ ಕುಣಿಯುತ್ತಿದ್ದನು. ಒಮ್ಮೊಮ್ಮೆ ತಾಯಿ ಯಶೋದೆಯು ತಾನು ಕುಳಿತುಕೊಳ್ಳಲು ಒಂದು ಮರದ ಮಣೆಯನ್ನು ತರುವಂತೆ ಕೃಷ್ಣನಿಗೆ ಹೇಳುತ್ತಿದ್ದಳು. ಮಣೆಯು ಮಗುವಿಗೆ ತುಂಬ ಭಾರವಾಗಿದ್ದರೂ ಹೇಗಾದರೂ ಮಾಡಿ ಕೃಷ್ಣನು ಅದನ್ನು ತನ್ನ ತಾಯಿಗೆ ತಂದುಕೊಡುತ್ತಿದ್ದನು. ಒಮ್ಮೊಮ್ಮೆ ನಾರಾಯಣನ ಪೂಜೆ ಮಾಡುವಾಗ ಅವನ ತಂದೆ ನಂದ ಮಹಾರಾಜನು ತನ್ನ ಮರದ ಪಾದರಕ್ಷೆಗಳನ್ನು ತರುವಂತೆ ಹೇಳುತ್ತಿದ್ದನು. ಕೃಷ್ಣನು ತುಂಬ ಕಷ್ಟದಿಂದ ಅವುಗಳನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ತಂದೆಗೆ ತಂದುಕೊಡುತ್ತಿದ್ದನು. ಯಾವುದಾದರೂ ತುಂಬ ಭಾರವಾದ ವಸ್ತುವನ್ನು ಎತ್ತುವಂತೆ ಅವನಿಗೆ ಹೇಳಿದರೆ ಅದನ್ನು ಎತ್ತಲಾಗದಿದ್ದರೆ ಸುಮ್ಮನೆ ತೋಳುಗಳನ್ನು ಅಲ್ಲಾಡಿಸುತ್ತಿದ್ದ. ಹೀಗೆ ಒಂದು ದಿನ ಒಬ್ಬಳು ಹಣ್ಣು ಮಾರುವವಳು ನಂದ ಮಹಾರಾಜನ ಮನೆಯ ಮುಂದೆ ಬರುತ್ತಾಳೆ. ಅವಳು ಯಾರಿಗಾದರೂ ಹಣ್ಣುಗಳು ಬೇಕಿದ್ದರೆ ಬಂದು ನನ್ನಿಂದ ತೆಗೆದುಕೊಳ್ಳಿ ಅಂತ ಕೂಗುತ್ತಾಳೆ. ಇದನ್ನು ಕೇಳಿಸಿಕೊಂಡ ಕೃಷ್ಣನು ತನ್ನ ಕೈಯಲ್ಲಿ ಒಂದಿಷ್ಟು ಅಕ್ಕಿಯ ಕಾಳುಗಳನ್ನು ತೆಗೆದುಕೊಂಡು ಹೋಗ್ತಾನೆ. ಹಣ್ಣಿನ ಬದಲಾಗಿ ಅಕ್ಕಿಯನ್ನು ಕೊಟ್ಟು ತೆಗೆದುಕೊಂಡು ಬರುವುದು ಇವನ ಉದ್ದೇಶವಾಗಿರುತ್ತೆ. ಆಗಿನ ಕಾಲದಲ್ಲಿ ಈ ರೀತಿಯ ವ್ಯವಹಾರ ನಡೀತಿತ್ತು. ತಂದೆ ತಾಯಿ ಈ ರೀತಿಯ ಧಾನ್ಯವನ್ನು ಕೊಟ್ಟು ಹಣ್ಣುಗಳು ವಸ್ತುಗಳನ್ನು ವಿನಿಮಯ ಮಾಡಿರುವುದನ್ನು ಎಂದೋ ನೋಡಿದ್ದನ್ನೇ ಇವನು ಅದನ್ನೇ ಅನುಕರಿಸುತ್ತಾನೆ. ಆದರೆ ಅವನ ಅಂಗೈಗಳು ತುಂಬ ಚಿಕ್ಕದ್ದು. ಅಕ್ಕಿಯ ಕಾಳುಗಳನ್ನು ಎಚ್ಚರಿಕೆಯಿಂದ ಹಿಡಿದುಕೊಂಡಿರಲಿಲ್ಲ. ಆದ್ದರಿಂದ ಅಕ್ಕಿಯ ಕಾಳುಗಳೆಲ್ಲ ಕೆಳಕ್ಕೆ ಬೀಳುತ್ತಿದ್ದವು.
ಹಣ್ಣುಗಳನ್ನು ಮಾರಾಟ ಮಾಡಲು ಬಂದವಳು ಇದನ್ನೆಲ್ಲ ನೋಡಿದಳು. ಆ ಪುಟ್ಟ ಮಗುವಿನ ಮೋಹಕ ರೂಪಕ್ಕೆ ಮಾರು ಹೋಗಿ ಅವನ ಕೈಯಲ್ಲಿದ್ದ ಕೆಲವು ಕಾಳುಗಳನ್ನು ತೆಗೆದುಕೊಂಡು ಅವನ ಕೈಗಳ ತುಂಬ ಹಣ್ಣುಗಳನ್ನು ಕೊಡ್ತಾಳೆ. ಕೂಡಲೇ ತನ್ನ ಹಣ್ಣಿನ ಬುಟ್ಟಿಯ ತುಂಬ ಆಭರಣಗಳು ತುಂಬಿ ಹೋಗುತ್ತೆ. ಹೀಗೆ ಕೃಷ್ಣನು ತನ್ನ ಲೀಲೆಗಳನ್ನು ತೋರಿಸ್ತಾ ಇರ್ತಾನೆ. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.